Hello friends, welcome to my channel. ಇವತ್ತು ನಾನು ನಿಮಗೆ ಮನೇಲೇ ಈಸಿಯಾಗಿ ಜಹಾಂಗೀರ್ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಅಂಗಡಿಗಳಲ್ಲಿ ಹೇಗೆ ಮಾಡ್ತಾರೋ ಅದೇ ರೀತಿ ಸಿಂಪಲ್ಲಾಗಿ ಮನೇಲೇ ಮಾಡ್ಕೊಳ್ಳುವಂಥದ್ದು. ಮತ್ತು ಮನೇಲೇ ಮಾಡದೆ ಅನ್ನೋ ಖುಷಿನೂ ಇರುತ್ತೆ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಮೊದಲಿಗೆ ನಾನಿಲ್ಲಿ 1 ಕಪ್ನಷ್ಟು ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳ್ಕೊಳ್ಳಿ ಒಂದೆರಡು ಸಲ. ಅದಾದಮೇಲೆ ನಾನು ಒಂದು 2 ಅವರು ಇದನ್ನು ನೆನೆಯೋದಕ್ಕೆ ಇಡ್ತಿದ್ದೀನಿ. 2ರಿಂದ 3 ಅವರ್ ಮಿನಿಮಮ್ ಇದು ನೆನಿಬೇಕು, ಆಗ ಅದು ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು 2ರಿಂದ 3 ಅವರು ನೆನೆಯೋದಕ್ಕೆ ಇಡ್ತಾ ಇದ್ದೀನಿ. ನೋಡಿ, ಈಗ ನೆಂದಿದೆ. ನಾನು ಇದನ್ನು 2-3 ಸಲ ತೊಳ್ಕೊಂಡಿದ್ದೀನಿ. ತೊಳೆದು ನಾನು ಮಿಕ್ಸಿ ಜಾರ್ಗೆ ಹಾಕಿ ಫೈನ್ ಪೇಸ್ಟ್ ಆಗಬೇಕು. ನಾನು ಸಣ್ಣ ಜಾರ್ ತೊಗೊಬಿಟ್ಟಿದ್ದೆ, ಅದಕ್ಕೆ ದೊಡ್ಡ ಜಾರಲ್ಲಿ ಹಾಕೋತಾ ಇದ್ದೀನಿ. ಅದು ಚೆನ್ನಾಗಿ ಪೇಸ್ಟ್ ಆಗಬೇಕು, ತರಿ ತರಿ ಇರಬಾರ್ದು. ಮತ್ತು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕೋಬಾರ್ದು. ಇದು ಗಟ್ಟಿಯಾಗಿರಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಒಂದು 4ರಿಂದ 5 ಸ್ಪೂನಷ್ಟು ಅಷ್ಟೇ ನೀರು ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಈ ಥರ ಫೈನ್ ಪೇಸ್ಟಾಗಿ ಆಡಿಸ್ಕೊಂಡಿದ್ದೀನಿ. ಇದಾದಮೇಲೆ ನಾನು ಇದಕ್ಕೆ ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ. ಕಾರ್ನ್ಫ್ಲೋರ್ನ ನಾನಿಲ್ಲಿ ಕ್ರಿಸ್ಪಿನೆಸ್ಗೋಸ್ಕರ ಒಂದು 3 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ. ನಾನೀಗ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು ಇದನ್ನು ಚೆನ್ನಾಗಿ ಬೀಟ್ ಮಾಡಬೇಕು ಕೈಯಲ್ಲೇ, ಯಾಕೆ ಅಂದರೆ ಇದು ಗಟ್ಟಿ ಇರುತ್ತೆ ಉದ್ದಿನಬೇಳೆ ಹಿಟ್ಟು. ಈಗ ಸ್ಮೂತ್ ರೀತಿ ಮಾಡ್ಕೋಬೇಕು, ಮತ್ತು ಅದು ಗಾಳಿ ಎಲ್ಲ ಆಗಿ ಸ್ಮೂತಾಗಿ ಬರುತ್ತೆ. ಮತ್ತು ನಾನಿಲ್ಲಿ ಕಲರ್ ಹಾಕ್ಕೊಳ್ತಾ ಇದ್ದೀನಿ. ಜಹಾಂಗೀರ್ ಕಲರ್ ಇರುತ್ತಲ್ಲ, ರೆಡ್ ಕಲರು ಫುಡ್ದು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನೆಕ್ಸ್ಟು ಇನ್ನೊಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಒಟ್ಟು 3 ಟೇಬಲ್ ಸ್ಪೂನಷ್ಟು ನಾನು ಕಾರ್ನ್ಫ್ಲೋರ್ ಹಾಕ್ಕೊಂಡು ಈ ರೀತಿ ಕೈಯಲ್ಲೇ ಚೆನ್ನಾಗಿ ಬೀಟ್ ಮಾಡಬೇಕು. ಆಗ ಉದ್ದಿನಬೇಳೆ ಲೂಸ್ ಅನಿಸುತ್ತೆ, ಉದ್ದಿನಬೇಳೆ ಹಿಟ್ಟು ತುಂಬ ಗಟ್ಟಿ ಟೈ ಅನಿಸಲ್ಲ. ನೋಡಿ, ಈ ರೀತಿ ಮಾಡಿದಾಗ ತುಂಬ ಸ್ಮೂತಾಗಿ ಬರುತ್ತೆ. ಅದಕ್ಕೋಸ್ಕರ ಒಳಗೆಲ್ಲ ಗಾಳಿ ಆಡಿ ಚೆನ್ನಾಗೆ ಉದ್ದಿನಬೇಳೆ ಹಿಟ್ಟು ಈ ರೀತಿ ಹಾಕಿ ನಾನು ಒಂದು 10 ನಿಮಿಷಗಳ ಕಾಲ ಬೀಟ್ ಮಾಡ್ಕೊಳ್ತಾ ಇದ್ದೀನಿ ಚೆನ್ನಾಗೆ. ಇದಕ್ಕೇನು ಸೋಡಾ ಏನೂ ಬೇಕಾಗೋದಿಲ್ಲ, ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಕ್ರಿಸ್ಪಿನೆಸ್ ಬರುತ್ತೆ. ನೋಡಿ, ಇದು ಉದ್ದಿನಬೇಳೆ ಹಿಟ್ಟು ಹದ ಸರಿಗಿದೆ ಅನ್ನೋದಕ್ಕೆ ಒಂದು ನೀರಿಗೆ ಈ ಥರ ಹಾಕಿ ನೋಡಿ. ಹಾಗೇನಾಗುತ್ತೆ, ಮೇಲೆ ತೇಲ್ಬೇಕು, ಆಗ ರೆಡಿಯಾಗಿದೆ ಅಂತ ಅರ್ಥ. ಈಗ ಇದು ರೆಡಿಯಾಗಿದೆ. ನೆಕ್ಸ್ಟು ನಾನಿಲ್ಲಿ ಪಾಕ ಮಾಡ್ಕೊಳ್ತಾ ಇದ್ದೀನಿ, ಸಕ್ಕರೆ ಪಾಕ. 1 ಕಪ್ನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. 1 ಕಪ್ ಸಕ್ಕರೆಗೆ ನಾನಿಲ್ಲಿ 1 ಕಪ್ನಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಫುಡ್ ಕಲರ್ ಹಾಕ್ಕೊಂಡು ಅದು ಸ್ವಲ್ಪ ಸಕ್ಕರೆ ಪಾಕ ಬರಬೇಕು. ಜಾಮೂನ್ಗಿಂತ ಸ್ವಲ್ಪ ಜಾಸ್ತಿ ಪಾಕ ಬರಬೇಕು, ಒಂದೆಳೆ ಪಾಕನೂ ಬೇಕಾಗೋದಿಲ್ಲ ಇದಕ್ಕೆ. ಸ್ವಲ್ಪ ನಾನು ಫ್ಲೇವರ್ಗೋಸ್ಕರ ಏಲಕ್ಕಿ ಪುಡಿನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಜಾಂಗಿರಿ ಮಾಡೋದಕ್ಕೋಸ್ಕರ ನಾನು ಐಸ್ ಕ್ರೀಮ್ದು ಅಥವಾ ಕ್ರೀಮ್ ಹಾಕ್ತಾರಲ್ಲ ಅದ್ರದ್ದು ಮೌಲ್ಡ್ ಥರ ತೊಗೊಂಡಿದ್ದೀನಿ. ಇದೇನು ನೆಸೆಸಿಟಿ ಇರೋದಿಲ್ಲ, ಬೇಕಾದರೆ ಹಾಲಿನ ಕವರ್ಗೂ ಕೂಡ ಹಾಕ್ಕೊಂಡು ಮಾಡ್ಬೋದು. ನಾನು ಮನೇಲಿ ಇತ್ತಲ್ಲ ಅನ್ನೋದಕ್ಕೋಸ್ಕರ ನಾನು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಕೇಕ್ ಮಾಡೋ ಟೈಮಲ್ಲಿ ಯೂಸ್ ಮಾಡೋ ಅಂಥದ್ದು. ನೆಕ್ಸ್ಟು ನಾನಿಲ್ಲಿ ಎಣ್ಣೆನ ಕಾಯೋದಕ್ಕೆ ಇಡ್ತಾ ಇದ್ದೀನಿ.
ಮತ್ತು ಈ jangir ಮಾಡಬೇಕಾದ್ರೆ ಎಣ್ಣೆ ತುಂಬ ಕಾಯೋದು ಬೇಕಾಗೋದಿಲ್ಲ, ಸ್ವಲ್ಪ ಕಾದಿರಬೇಕು. ನೋಡಿ, ಇದಾದಮೇಲೆ ಈ ರೀತಿ ಜಾಂಗೀರ್ನ ಮಾಡ್ಕೊಳ್ಳಿ. ತುಂಬ ಕಾದರೆ ಬೇಗ ಎದ್ಬಿಡುತ್ತೆ, ಇದರಿಂದಾಗಿ ಅದು ಶೇಪ್ ಬರೋದಿಲ್ಲ. ಅದಕ್ಕೋಸ್ಕರ ಮೀಡಿಯಮಾಗಿ ಕಾದಿರಬೇಕು. ನೋಡಿ, ಅದಾದಮೇಲೆ ಶೇಪ್ನ ಹಾಕೊಳ್ಳಿ. ನಾನು ಇದೇ ಫಸ್ಟ್ ಟೈಮ್ ಮಾಡಿರೋದ್ರಿಂದ ಶೇಪು ಸ್ವಲ್ಪ ಅದ್ಲು ಬದಲಾಗ್ತಿದೆ. ಮತ್ತು ಎಣ್ಣೆನೂ ಕಾಯಬಾರ್ದು ಜಾಸ್ತಿ. ಈ ರೀತಿ ಆದಮೇಲೆ ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗೆ ಫ್ರೈ ಆಗಬೇಕು. ಬರೀ ಕಡಿಮೆ ಇಂಗ್ರೀಡಿಯೆಂಟ್ಸು ಮತ್ತು ತುಂಬ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಹೊರಗಡೆ ಮಾಡ್ಕೊಳ್ಳೋದಕ್ಕಿಂತ ಮನೇಲೇ ಈ ರೀತಿ ಸ್ವೀಟ್ ಮಾಡ್ಕೊಳ್ಳಿ. ಸಕ್ಕರೆ ಪಾಕನೂ ಕೂಡ ಆಗಿದೆ. ಇದು ಒಂದೆಳೆ ಪಾಕ ಏನು ಬೇಕಾಗೋದಿಲ್ಲ ಇದಕ್ಕೆ. ಮಾಮೂಲಿ ಜಾಮೂನ್ಗಿಂತ ಸ್ವಲ್ಪ ಗಟ್ಟಿ ಇರಬೇಕು ಪಾಕ ಅಷ್ಟೇ. ಇದನ್ನು ನಾನು jangir ಆಗಿರೋದನ್ನು ಬಿಸಿಲೇ ಹಾಕಿ ಒಂದು 2 ನಿಮಿಷ ಪಾಕದಲ್ಲಿ ಅದ್ದಿ ತೆಗಿತಾ ಇದ್ದೀನಿ. ತುಂಬ ಹಾಕ್ಬಿಟ್ರೆ ಅದು ತುಂಬ ನೆಂದೋಗ್ಬಿಡುತ್ತೆ, ಅದಕ್ಕೋಸ್ಕರ ಸೇಮ್ ಎಲ್ಲನೂ ಕೂಡ ಇದೇ ರೀತಿ ಜಹಾಂಗೀರ್ನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಹಾಲಿನ ಕವರಲ್ಲೂ ಕೂಡ ನಿಮಗೆ ದಪ್ಪ ಎಷ್ಟು ಬೇಕು ಜಾಂಗೀರ್ಗೆ ಆ ರೀತಿ ಹಾಕ್ಕೊಂಡು ಮಾಡ್ಕೊಬೋದು. ನಾನಿದು ಫಸ್ಟ್ ಟೈಮ್ ಮಾಡಿದ್ರದ್ದು ಸೂಪರಾಗಿ ಟೇಸ್ಟ್ ಬಂತು. ಮತ್ತು ಮನೆಯಲ್ಲೇ ಮಾಡಿದೆ ಅನ್ನೋ ಖುಷಿನೂ ಇರುತ್ತೆ. ಮತ್ತು ಮಕ್ಳಿಗೆಲ್ಲ ಅಷ್ಟೇ ಹೆಲ್ತಿಯಾಗಿ ಮನೆಯಲ್ಲೇ ಕೊಟ್ಟೆ ಅನ್ನೋದು ಇರುತ್ತೆ. ಈ ರೀತಿ ಮಾಡಿಕೊಂಡು ಕ್ರಿಸ್ಪಿನೆಸ್ಸು ಬರೋ ತನಕನೂ ಫ್ರೈ ಮಾಡ್ಕೊಳ್ಳಿ. ಒಂದು 5 ನಿಮಿಷ ಬೇಕಾಗುತ್ತೆ, ಕಲ್ಲರ್ ಇರೋದ್ರಿಂದ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನೋಡಿಕೊಂಡು ಫ್ರೈ ಮಾಡ್ಕೊಬೇಕು. ಇಲ್ಲಾಂದರೆ ಸ್ಮೂತ್ ಆಗಿಬಿಡುತ್ತೆ, ಮೆತ್ತೆ ಆಗಿಬಿಡುತ್ತೆ. ಈ ಅಂಗಡಿಗಳಲ್ಲಿ ಸಿಗೋ ರೀತಿ ಕ್ರಿಸ್ಪಿನೆಸ್ ಬರೋದಿಲ್ಲ. ನೋಡಿ, ಎಣ್ಣೆನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಬೇಕು. ಎಣ್ಣೆ ಕಾಯ್ತಾ ಕಾಯ್ತಾ ಅದು ಶೇಪ್ ಹಾಕೋ ಟೈಮಲ್ಲಿ ಏನಾಗ್ಬಿಡುತ್ತೆ ಅಂದರೆ ಅಗಲ ಆದಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಮೀಡಿಯಮ್ ಹುರಿಲೇ ನೀವು ಮಾಡ್ಕೊಬೇಕು. ನಾನೀಗ ಉರಿನ ಕಮ್ಮಿ ಮಾಡ್ಕೋತೀನಿ. ಬೇಯೋ ಟೈಮಲ್ಲಿ ನಾನು ಫ್ಲೇಮ್ನ ಜಾಸ್ತಿ ಮಾಡ್ಕೊತೀನಿ. ನಾನು ರೆಡಿ ಮಾಡಿ ಇಟ್ಕೊಂಡಿರೋ ಎಲ್ಲನೂ ಕೂಡ ಇದೇ ರೀತಿ ಜಾಂಗೀರ್ಗಳನ್ನ ಪಾಕಕ್ಕೆ ಹಾಕಿ ಹಾಕಿ ಒಂದು 5 ನಿಮಿಷ ಹಾಗೆಯೇ ಅದು ಸ್ವಲ್ಪ ಪಾಕನ ಅಬ್ಸರ್ವ್ ಮಾಡ್ಕೊಂಡ ತಕ್ಷಣವೇ ನಾನು ತೆಗೆದುಬಿಡ್ತೀನಿ. ತುಂಬ ಜಾಮೂನ್ ರೀತಿ ನಾನು ತುಂಬ ಹೊತ್ತು ಇಡೋದಿಲ್ಲ. ಬಟ್ ಫಸ್ಟ್ ಟೈಮ್ ಮಾಡಿದ್ದು ತುಂಬ ಖುಷಿಯಾಯಿತು, ಚೆನ್ನಾಗಿ ಬಂತು. ಟೇಸ್ಟ್ ಅಂತೂ ಸೇಮ್ ಅಂಗಡಿಗಳಲ್ಲಿ ಇರೋ ಅಷ್ಟೇ ಟೇಸ್ಟ್ ಸಖತ್ತಾಗಿ ಬಂತು. ನಾನು ಹೇಗೆ ಬರುತ್ತೋ ಅಂದ್ಕೊಂಡೆ ಮಾಡಿದ್ದೆ. ಮಾಡಬೇಕಾದ್ರೇ ತುಂಬ ಖುಷಿಯಾಗುತ್ತೆ ಅದ್ರದ್ದು jangir ಶೇಪ್ ತೆಗಿಯೋಷ್ಟರಲ್ಲಿ. ಮತ್ತು ಮನೆಗಳಲ್ಲಿ ಏನಾಗುತ್ತೆ ಅಂದರೆ ಸಣ್ಣ ಬಾಣಲಿ ಇರೋದ್ರಿಂದ ಅದು ಅಂಟ್ಕೊಂಡಂಗೆ ಅನಿಸ್ಬಿಡುತ್ತೆ. ಅದೇ ರೀತಿ ದೊಡ್ಡದು ಅಂದರೆ ತಳ ದೊಡ್ಡದಾಗಿರುವಂಥ ಬಾಣಲಿನ ತಗೊಳ್ಳಿ, ಅಗಲವಾಗಿರುವಂಥದ್ದು ಬಾಣಲಿನ. ಆಗ ನೀವು ತುಂಬ ಹಾಕ್ಬೋದು. ನಾನು ಈ ರೀತಿ ಎಲ್ಲನೂ ಕೂಡ ಒಂದ್ಸಲಿ ಮಾಡಿಟ್ಕೊಂಡು ಬಿಸಿಲೇನೆ ನಾನು ಸಕ್ಕರೆ ಪಾಕಕ್ಕೆ ಹಾಕೋಬೇಕು. ಆಗ ಬಿಸಿಲೇ ಸಕ್ಕರೆ ಪಾಕನ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ.
ಈ ರೀತಿ ಫ್ರೀಯಾಗಿದ್ದಾಗ ಮನೆಗಳಲ್ಲೇ ಮಾಡಿಕೊಂಡು ಸ್ಟೋರ್ ಮಾಡ್ಕೋಬೋದು. 2ರಿಂದ 3 ದಿನ ಇದು ಬರುತ್ತೆ, ಕೆಡೋದಿಲ್ಲ. ನಾನು ಇದನ್ನು ಮೀಶೋ ಆ್ಯಪಲ್ಲಿ ತೊಗೊಂಡಿದ್ದಿದ್ದು, ಕ್ರೀಮ್ಗಳನ್ನೆಲ್ಲ ಕೇಕ್ ಮೇಲೆ ಮಾಡೋದಕ್ಕೋಸ್ಕರ. ನೋಡಿ, ಈಗ ರೆಡಿಯಾಗಿದೆ. ನಾನು ಎಲ್ಲನೂ ಕೂಡ ಇದೇ ರೀತಿ ಸಕ್ಕರೆ ಪಾಕಕ್ಕೆ ಅದ್ದಿ ತೆಗೆದಿಟ್ಟಿದ್ದೀನಿ. ನೋಡಿ, ಇದೇ ರೀತಿ ಎಲ್ಲನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಹೊಸ ಹೊಸ ರೆಸಿಪೀಸ್ ಎಷ್ಟೋ ಅಪ್ಲೋಡ್ ಮಾಡಿದ್ದೀನಿ, ಎಲ್ಲನೂ ನೋಡಿ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತು ಯಾವ ವೀಡಿಯೋಸ್ಗಳು ಬೇಕು, ಯಾವ ಫುಡ್ದು ವೀಡಿಯೋ ಬೇಕು ಅನ್ನೋದನ್ನು ಅಪ್ಲೋಡ್ ಮಾಡಿ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಒಂದೆರಡು ಸಲ ಸ್ವಲ್ಪ ಇದಾಗುತ್ತೆ, ಬಟ್ ಬರ್ತಾ ಬರ್ತಾ ಚೆನ್ನಾಗಿ ಬರುತ್ತೆ ಶೇಪು. ಯಾಕೆಂದರೆ ನಾವು ಡೈಲಿ ಮಾಡಿ ರೂಢಿ ಇರೋದಿಲ್ಲ, ಅದಕ್ಕೋಸ್ಕರ. ನೋಡಿ, ಇದನ್ನೆಲ್ಲ ತೆಗೆದು ನಾನು ಸಕ್ಕರೆ ಪಾಕಕ್ಕೆ ಅದ್ದಿ ಆಲ್ರೆಡಿ ತೆಗೆದು ಇಟ್ಟಿರ್ತೀನಿ. 5-5 ನಿಮಿಷ ಸಾಕು ಸಕ್ಕರೆ ಪಾಕದಲ್ಲಿ ಅದ್ಬಿಟ್ಟು, ತುಂಬ ಹೊತ್ತು ತೊಗೊಳಕ್ಕೆ ಹೋಗಬೇಡಿ, ಇಲ್ಲಾಂದರೆ ಫುಲ್ ಮೆತ್ತೆ ಆದಂಗೆ ಅನಿಸ್ಬಿಡುತ್ತೆ. ನೋಡಿ, ಈಗ ಸಕ್ಕರೆ ಪಾಕದಿಂದ ತೆಗೆದು ರೆಡಿಯಾಗಿದೆ. ಇದನ್ನು ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಸೂಪರಾಗಿರುವಂತಹ jangir ಮನೇಲೇ ಮಾಡ್ಕೊಂಡಿರುವಂಥದ್ದು. ಮತ್ತು ಮೇಲ್ಗಡೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಆ ಜ್ಯೂಸ್ ಎಲ್ಲ ಹೇಗಿರುತ್ತೆ ಅಂದರೆ ಜಿಲೇಬಿಗಿಂತನೂ ಸೂಪರಾಗಿರುತ್ತೆ. ಮತ್ತು ಉದ್ದಿನ ಬೇಳೆನ ತುಂಬ ಹೊತ್ತು ನೆನೆಸೋ ಅವಶ್ಯಕತೆಯೇ ಇರೋದಿಲ್ಲ, 2 ಗಂಟೆ 3 ಗಂಟೆ ಸಾಕು. ನೋಡಿ, ಈಗ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಸೂಪರಾಗಿರುವಂಥ jangir ರೆಡಿಯಾಗಿದೆ. ಮನೇಲೇ ಮಾಡಿದೆ ಅನ್ನೋ ಖುಷಿನೂ ಇರುತ್ತೆ. ನೋಡಿ, ಎಷ್ಟು ಸ್ಮೂತಾಗಿದೆ ಅಂತ, ಒಳಗಡೆ ಎಲ್ಲ ಎಷ್ಟು ಜ್ಯೂಸಿಯಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಇಷ್ಟ ಆಗೇ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಹೊಸ ವೀಡಿಯೋಗಳಾಗ್ತಿರ್ತೀನಿ, ಅದಕ್ಕೂ ಸಪೋರ್ಟ್ ಮಾಡಿ. Thank you friends.